ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸ್ಯದ ತಯಾರಿಯ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಹೇಗೆ ತಯಾರಿಯನ್ನು ಮಾಡಿ ಮುಂಚೆನೇ ಇಟ್ಕೋಬೇಕು ಅಂತ. ಚಾತುರ್ಮಾಸ್ಯ ಶುರುವಾಗ್ತಾ ಇರೋದು ಜುಲೈ ಆರನೇ ತಾರೀಕು ಭಾನುವಾರ. ಅವತ್ತು ಏಕಾದಶಿ ಇದೆ, ಶಯನಿ ಏಕಾದಶಿ ಅಂತ ಕರಿತೀವಿ. ಅವತ್ತಿನ ದಿನದಿಂದ ಚಾತುರ್ಮಾಸ್ಯ ಶುರುವಾಗ್ತಾ ಇದೆ. ನಾಲ್ಕು ತಿಂಗಳು ಚಾತುರ್ಮಾಸ್ಯ ಇರುತ್ತೆ ಸ್ನೇಹಿತರೆ. ಉತ್ಥಾನ ದ್ವಾದಶಿ ಅಂದರೆ ತುಳಸಿಯ ವಿವಾಹ ಮಾಡ್ತೀವಲ್ವ, ಅವತ್ತಿನ ದಿನದ ತನಕ ನಾವು ಚಾತುರ್ಮಾಸ್ಯವನ್ನು ಆಚರಣೆಯನ್ನು ಮಾಡಬೇಕು. ಈ ಚಾತುರ್ಮಾಸ್ಯಕ್ಕಾಗಿ ನಾವು ಯಾವ ಯಾವ ಸಿದ್ಧತೆಯನ್ನು ಮಾಡಿ ಇಟ್ಕೋಬೇಕು ಅಂತ ನಿಮಗಿವಾಗ ತೋರಿಸ್ಕೊಡ್ತೀನಂತೆ. ಶಯನಿ ಏಕಾದಶಿ ಅವತ್ತು ತಪ್ತ ಮುದ್ರಾಧಾರಣೆ ಇರುತ್ತೆ ಮಾಧ್ವರಿಗೆ. ಹಾಗಾಗಿ ಯಾರ್ಯಾರು ಮುದ್ರಾಧಾರಣೆಯನ್ನು ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅವತ್ತಿನ ದಿವಸ ಅಂದರೆ ಆರನೇ ತಾರೀಕು ಭಾನುವಾರ ಏಕಾದಶಿ ಇದೆ, ಶಯನಿ ಏಕಾದಶಿ. ಅವತ್ತಿನ ದಿವಸ ಮುದ್ರಾಧಾರಣೆಯನ್ನು ನಿಮ್ಮ ನಿಮ್ಮ ಕುಲಗುರುಗಳ ಹತ್ರ ಮಾಡಿಸ್ಕೋಬೋದು.
ಇನ್ನು ಅವತ್ತು ನಮಗೆ ಮುದ್ರಾಧಾರಣೆಗೆ ಹೋಗೋದಕ್ಕಾಗೋದಿಲ್ಲ ಅಂತ ಅನ್ನೋರು ಚಾತುರ್ಮಾಸ್ಯದಲ್ಲಿ ನಾಲ್ಕು ತಿಂಗಳಲ್ಲಿ ಯಾವಾಗಾದರೂ ಮುದ್ರಾಧಾರಣೆಯನ್ನು ಮಾಡಿಸ್ಕೋಬೋದು.
ಈಗ ಮೊದಲನೇದಾಗಿ ನಾವು ರಂಗೋಲಿಯಿಂದ ಶುರು ಮಾಡ್ಕೊಂಬೇಡ. ಯಾಕಂದರೆ ಚಾತುರ್ಮಾಸ್ಯ ಅಂತಂದ್ರೇ ರಂಗೋಲಿಗೇ ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಮತ್ತು ವ್ರತಗಳು ಮಾಡೋದಕ್ಕೆ ದಾನಗಳು ತುಂಬ ಇದೆ ಸ್ನೇಹಿತರೆ. ನಾನು ಪ್ರತಿ ವರ್ಷವೂ ಹೇಳ್ತಾ ಬರ್ತಾಯಿದ್ದೀನಿ, ಮತ್ತು ಈ ವರ್ಷವೂ ತಿಳಿಸ್ಕೊಡ್ತೀನಿ ನಿಮಗೆ. ಮೊದಲನೇದಾಗಿ ನಾವು ಈ ಥರ ರಂಗೋಲಿ ಪುಡಿಯನ್ನು ತಗೋಬೇಕು. ಅಂಗಡಿಯಲ್ಲೂ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರೆ ಒಂದೊಂದು ಕೆ ಜಿದು. ಆ ಥರ ನೈಸಾಗಿರೋದು ಒಳ್ಳೆ ರಂಗೋಲಿಯನ್ನು ತೊಗೊಂಡು ಬರಬೇಕು. ಇದನ್ನು ನಾವು ಹೇಗೆ ಕಲಸಿ ರೆಡಿ ಮಾಡಿ ಇಟ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಈ ಥರ ಪ್ಯಾಕೆಟನ್ನು ನಾವು ತೊಗೊಂಡು ಬರ್ತೀವಲ್ವ ನೋಡಿರಿ. ಈಗ ಮನೆ ಹತ್ರನೂ ಬರ್ತಾ ಇರುತ್ತೆ ಸ್ನೇಹಿತರೆ, ರೆಡಿ ರಂಗೋಲಿ ಅಂತೆಲ್ಲ ಮಾರ್ತಾ ಇರ್ತಾರೆ. ನೋಡ್ಕೊಳ್ರಿ, ತುಂಬ ನೈಸಾಗಿದೆ, ಚೆನ್ನಾಗಿದೆ, ಬೆಳ್ಳಗೆ ಅಂದರೆ ತೊಗೋಬೋದು. ನೋಡಿರಿ ಎಷ್ಟು ಚೆನ್ನಾಗಿದೆ. ಈ ಥರ ಇರಬೇಕು ರಂಗೋಲಿ. ಈ ಥರ ಒಂದು ಪ್ಯಾಕೆಟ್ ನಾವು ರಂಗೋಲಿಯನ್ನು ತೊಗೊಂಡು ಒಂದು ತಟ್ಟೆಯಲ್ಲಿ ಅಥವಾ ಒಂದು ಬಟ್ಲಲ್ಲಿ ಹಾಕೋಬೇಕು. ನಾವು ಇದಕ್ಕೆ ಮುತ್ತು ಮತ್ತು ಹವಳವನ್ನು ಕುಟ್ಟಿ ಹಾಕಬೇಕು. ಹವಳ ಮುತ್ತು ಕುಟ್ಟಿರೋದನ್ನೇ ನಾವು ರಂಗೋಲಿಯನ್ನು ಬಳಸಬೇಕು. ಚಾತುರ್ಮಾಸ್ಯದಲ್ಲಿ ದಿನನಿತ್ಯ ಅದನ್ನೇ ಬಳಸಬೇಕು. ಮತ್ತು ಇದೇನಪ್ಪ ಅಂದರೆ ನಂದು ಈ ವರ್ಷ ಚಾತುರ್ಮಾಸ್ಯದ ರಂಗೋಲಿ ಗೋಪದ್ಮದ್ದು ಕೊನೆ ವರ್ಷ ಇದೆ. ಹಾಗಾಗಿ ಇದು ಪ್ರತಿ ವರ್ಷವೂ ಇದೇ ಅಡಿಕೆಯನ್ನೇ ಬಳಸ್ತೀನಿ ನಾನು. ನಮಸ್ಕಾರ ಹಾಕಲಿಕ್ಕೆ ಮೂವತ್ತ್ಮೂರು ಅಡಿಕೆ ಅಡಿಕೆಗಳಿದ್ದಾವೆ, ಬಟ್ಲಡಿಕೆ. ಹಾಗಾಗಿ ಇದನ್ನು ನಾನು ಹಾಗೆ ಇಟ್ಕೊಂಡಿರ್ತೀನಿ. ಇದೊಂದು ವರ್ಷ ಆಯಿತು ಅಂದರೆ ನಂದು ರಂಗೋಲಿ ವ್ರತ ಮುಗಿಯುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಹಾಗೆ ಎತ್ತಿಟ್ಕೊಂಡಿದ್ರೆ ನಮಗೆ ಒಂದು ಪ್ರದಕ್ಷಿಣೆಗೆ ಒಂದು ಅಡಿಕೆ ಅಂತ ಲೆಕ್ಕ ಇಟ್ಕೊಳ್ಳೋದಕ್ಕೆ ಅಂತ ಮಾಡ್ಕೊಂಡಿದ್ದೀನಿ ನಾನು.
ಮತ್ತು ಈ ರಂಗೋಲಿಗೆ ನಾವೀಗ ಹವಳ ಮತ್ತು ಮುತ್ತನ್ನು ಕುಟ್ಟಿ ಹಾಕಬೇಕು ಅಂತ ಹೇಳಿದೆ ನಿಮಗೆ. ಪ್ರತಿದಿನವೂ ನಾವು ಅದೇ ಥರನೇ ಹವಳ ಮುತ್ತು ಕುಟ್ಟಿನೇ ಹಾಕಿ ಕಲಸಿ ರಂಗೋಲಿಯನ್ನು ಹಾಕಬೇಕು. ಆಗೋದಿಲ್ಲ ಅನ್ನೋರು ಚಾತುರ್ಮಾಸ್ಯದಲ್ಲಿ ನಾವು ಏನು ರಂಗೋಲಿಯನ್ನು ಹಿಡಿತೀವೋ ವ್ರತವನ್ನು, ಆ ರಂಗೋಲಿಗೆ ನೋಡಿರಿ ಈ ಥರ ಹವಳ ಮತ್ತು ಮುತ್ತು ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ. ಹವಳ ಕೊಡ್ರಿ ಅಂದರೆ ಒಂದು ಹವಳ ಒಂದು ಮುತ್ತು, ಇದನ್ನು ಸಣ್ಣಗೆ ಕುಟ್ಕೋಬೇಕು ನಾವು. ಕುಟ್ಟಿ ಈ ರಂಗೋಲಿ ಪುಡಿಗೆ ಹಾಕಿ ಕಲಿಸ್ಬೇಕು. ನೀವು ಚಾತುರ್ಮಾಸ್ಯದ ರಂಗೋಲಿಯ ಕಥೆಯನ್ನು ಕೇಳಿದರೆ ಗೊತ್ತಾಗುತ್ತೆ. ಕೃಷ್ಣನ ಆದೇಶದಂತೆ ಸುಭದ್ರೆ ಚಾತುರ್ಮಾಸ್ಯದ ರಂಗೋಲಿಯನ್ನು ಹಾಕ್ತಾಳೆ. ಹಾಗಾಗಿ ಆ ಚಾತುರ್ಮಾಸ್ಯದ ರಂಗೋಲಿಗೆ ಸುಭದ್ರೆ ಹವಳ ಮುತ್ತು ಕುಟ್ಟಿ ಕಲಸಿ ಹಾಕಿರ್ತಾಳೆ. ಅದು ಒಂದು ಶಾಸ್ತ್ರ. ಹೀಗೆ ಹಾಕಿದ್ರೆ ನಮಗೆ ಫಲ ಸಿಗುತ್ತೆ ಅಂತ. ಹಾಗಾಗಿ ನಾನು ಒಂದು ಹವಳ ಒಂದು ಮುತ್ತು ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕುಟ್ಬಿಟ್ಟು ಅದಕ್ಕೆ ಕಲಸಿ ಇಟ್ಕೊತೀನಿ. ಈಗ ನೆಕ್ಸ್ಟು ನಮಗೆ ರಂಗೋಲಿ ಆಗೋಗ್ತಾ ಇದೆ, ಸ್ವಲ್ಪ ಇದೆ ಅಂದಾಗ ನಾವು ಮತ್ತೆ ರಂಗೋಲಿ ಪುಡಿ ಒಂದು ಪ್ಯಾಕೆಟ್ ತೊಗೊಂಡು ಬಂದು ಆ ಸ್ವಲ್ಪ ಇರೋ ರಂಗೋಲಿಗೆ ಹಾಕ್ಕೊಂಡು ಒಟ್ಟಿಗೆ ಕಲಿಸ್ಕೊಂಡ್ಬಿಟ್ರೆ ಆವಾಗ ಸರಿ ಹೋಗುತ್ತೆ. ಈಗ ಪ್ರತಿ ಸಲ ಆಗೋದಾಗ ಆಗೋದಾಗೆಲ್ಲನೂ ನಾವು ಒಂದೊಂದು ಹವಳ ಮುತ್ತು ಹಾಕಿ ಕುಟ್ಟೋದೇನು ಬೇಕಾಗಿಲ್ಲ. ಸ್ವಲ್ಪ ರಂಗೋಲಿ ಉಳಿದಿದೆ ಅಂದಾಗೇ ನಾವು ಮತ್ತೆ ರಂಗೋಲಿಯನ್ನು ತೊಗೊಂಡು ಬಂದು ಹೊಸದಾಗಿ ಆ ರಂಗೋಲಿಯಲ್ಲಿ ಹಾಕಿ ಒಟ್ಟಿಗೆ ಎಲ್ಲನೂ ಕಲಸಿ ಇಟ್ಕೊಂಡ್ಬಿಟ್ರೆ ಅದರಲ್ಲೂ ಹವಳ ಮುತ್ತು ಸೇರಿಕೊಳ್ಳುತ್ತೆ ಅಲ್ವಾ? ಆ ಥರ ಮಾಡ್ಕೋಬೇಕು. ಈಗ ಇದಿಷ್ಟು ನಾಲ್ಕು ತಿಂಗಳು ಆಗೋದಿಲ್ಲ, ಎಷ್ಟು ದಿನ ಬರುತ್ತೋ ನೋಡಿಕೊಂಡು ಇನ್ನೂ ಸ್ವಲ್ಪ ಮಿಕ್ಕಿದೆ ಅಂದಾಗೇ ನಾವು ರಂಗೋಲಿನ ತಂದು ಕಲಸಿಟ್ಕೊಳ್ಳೋದು. ಈಗ ನೋಡಿರಿ, ನಾನೊಂದು ಕುಟಾಣಿಗೆ ಹವಳ ಮತ್ತು ಮುತ್ತನ್ನು ಹಾಕಿ ಸಣ್ಣದಾಗಿ ಕುಟ್ಟಿ ಈ ರಂಗೋಲಿ ಪುಡಿಗೆ ಹಾಕಿ ಕಲಿಸ್ಕೊತೀನಿ. ಇನ್ನೇನು ಸ್ನೇಹಿತರೆ, ಚಾತುರ್ಮಾಸ್ಯ ಹತ್ತಿರ ಬರ್ತಾ ಇದೆ. ಇನ್ನೊಂದು ವಾರ ನಮಗೆ ಕರೆಕ್ಟಾಗಿ ಟೈಮ್ ಇದೆ ಅಂತ ಹೇಳ್ತೀನಿ. ಈಗಿಂದನೇ ನಾವು ತಯಾರಿ ಮಾಡ್ಕೋಬೇಕು. ಏನೇನು ವ್ರತಗಳನ್ನು ಮಾಡಬೇಕು, ಯಾವ್ಯಾವ ರಂಗೋಲಿಗಳನ್ನು ಹಿಡಿಬೇಕು ಅಂತ ಮುಂಚೆನೇ ನಾವು ಡಿಸೈಡ್ ಮಾಡ್ಕೊಂಡು ಇಟ್ಕೊಂಡ್ರೆ, ದಾನಗಳು ತುಂಬ ಇದೆ, ಮುಂಚೆನೇ ನಾವು ಯಾವ್ದು ಮಾಡಬೇಕು ಅಂತ ಡಿಸೈಡ್ ಮಾಡಿ ಇಟ್ಕೊಂಡ್ರೆ ಅನುಕೂಲ ಆಗುತ್ತೆ. ನೋಡಿರಿ, ಈ ಥರ ನೈಸಾಗಿ ಹವಳ ಮುತ್ತನ್ನು ಕುಟ್ಟಿ ಈ ರಂಗೋಲಿ ಪುಡಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡೋದು. ಈ ಥರ ಮಾಡಿ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ನಮಗೆ ದಿನನಿತ್ಯ ಸ್ವಲ್ಪ ಸ್ವಲ್ಪ ರಂಗೋಲಿಯನ್ನು ತೆಕ್ಕೊಂಡು ಅದರೊಳಗಿಂದು ಹಾಕ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಸ್ನೇಹಿತರೆ, ನೀವು ಯಾವ ರಂಗೋಲಿನಾದರೂ ಹಿಡಿಬೋದು. ಪದ್ಮಗಳನ್ನು ಹಾಕ್ಬೋದು, ಮೂವತ್ತ್ಮೂರು ಶಂಖಚಕ್ರವನ್ನು ಹನ್ನೆರಡು ಹನ್ನೆರಡು ಹಾಕೋಬೋದು. ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ ರಂಗೋಲಿಗಳು ಯಾವ್ದ್ಯಾವ್ದು ಹಾಕೋಬೋದು ಅಂತ. ಮತ್ತು ದಶಾವತಾರದ ರಂಗೋಲಿಯನ್ನು ಹಾಕೋಬೋದು, ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ ರಂಗೋಲಿಯನ್ನು ಹಾಕೋಬೋದು. ಈ ಥರ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ರಂಗೋಲಿಯನ್ನು ನೀವು ಹಾಕೋಬೋದು. ಅಥವಾ ಚಾತುರ್ಮಾಸ್ಯದ ರಂಗೋಲಿ ಹಿಡಿತೀವಿ ಅಂದರೆ ಅದು ಐದು ವರ್ಷದ ರಂಗೋಲಿ, ಒಂದೊಂದು ವರ್ಷ ಒಂದೊಂದು ವರ್ಷ ದಾನಗಳನ್ನು ಕೊಡಬೇಕಾಗತ್ತೆ. ಒಂದು ವರ್ಷ ಮುಗಿದ ಮೇಲೆ ಅದಕ್ಕೆ ಆದಂಥ ಒಂದು ದಾನ ಇರುತ್ತೆ, ಅದನ್ನು ಕೊಡಬೇಕು. ನೋಡಿರಿ, ಈಗೆಲ್ಲ ನೀಟಾಗಿ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಡಬ್ಬಿಗೆ ತೆಗೆದು ಇಟ್ಕೊತೀನಿ. ರಂಗೋಲಿ ತುಂಬ ಚೆನ್ನಾಗಿತ್ತು, ತುಂಬ ನೈಸಾಗಿ ಬೆಳ್ಳಗೆ. ರಂಗೋಲಿ ಎಷ್ಟು ಚೆನ್ನಾಗಿರುತ್ತೋ ನಾವು ಹಾಕಿದ್ರೆ ಅಷ್ಟು ನೀಟಾಗಿ ನಾವು ಚಾಕ್ ಪೀಸಿಂದ ಹಾಕಿದ್ದೀವೇನೋ ಅನ್ನೋಷ್ಟು ಚೆನ್ನಾಗಿ ಬರುತ್ತೆ. ನೋಡಿರಿ, ತುಂಬ ಜನ ಕೇಳ್ತಾ ಇರ್ತೀರಾ ಚಾಕ್ ಪೀಸಿಂದ ರಂಗೋಲಿ ಹಾಕ್ಬೋದಾ ಅಂತ. ದಯವಿಟ್ಟು ಯಾರು ಚಾಕ್ ಪೀಸಿಂದ ದೇವ್ರ ಕಟ್ಟೆ ಮೇಲಾಗಲಿ, ಮನೆ ಮುಂದೆ ಆಗಲಿ, ಹೊಸ್ಲು ಮೇಲಾಗಲಿ ಹಾಕಬೇಡ್ರಿ ಸ್ನೇಹಿತರೆ. ಇದರಿಂದ ಸಾಲಗಳು ಹೆಚ್ಚಾಗುತ್ತೆ, ಕಷ್ಟಗಳು ಜಾಸ್ತಿ ಆಗುತ್ತೆ ಮನೆಯಲ್ಲಿ. ಚಾಕ್ ಪೀಸಿಂದ ಮಾತ್ರ ಯಾರು ದಯವಿಟ್ಟು ರಂಗೋಲಿಯನ್ನು ಹಾಕಬೇಡ್ರಿ, ರಂಗೋಲಿ ಪುಡಿಯಿಂದನೇ ಹಾಕಬೇಕು. ಈಗ ಚಾತುರ್ಮಾಸ್ಯದ ರಂಗೋಲಿ ರೆಡಿ ಆಯಿತು. ಇದಿಷ್ಟು. ನೆಕ್ಸ್ಟು ಮಂತ್ರಾಕ್ಷತೆಯನ್ನು ಕಲಸಿ ಇಟ್ಕೊಳ್ಳೋದು. ಈ ಮಂತ್ರಾಕ್ಷತೆಯನ್ನು ಯಾಕೆ ಕಲಸಿ ಇಟ್ಕೋಬೇಕು ಅಂದರೆ, ನಾವು ರಂಗೋಲಿಗಳನ್ನು ಹಾಕ್ಕೊತಾ ಇರ್ತೀವಲ್ವ, ರಂಗೋಲಿಗೆ ಮಂತ್ರಾಕ್ಷತೆಯನ್ನು ಏರ್ಸೋದಕ್ಕೆ ಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮುಂಚೆನೇ ತಯಾರು ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು ಅಂತ. ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ ಮತ್ತು ಒಂದು ಸ್ವಲ್ಪ ಕುಂಕುಮ ಎರಡೂ ಹಾಕಿ ತುಪ್ಪವನ್ನು ಹಾಕಿ ಕಲಿಸ್ಬೇಕು. ನಾವು ತಿನ್ನುವಂತಹ ಎಂಜಲು ತುಪ್ಪವನ್ನು ಹಾಕಬಾರ್ದು. ದೇವರಿಗಾಗಿ, ದೇವ್ರ ದೀಪಕ್ಕಾಗಿ ನಾವು ಏನು ತುಪ್ಪವನ್ನು ಇಟ್ಕೊಂಡಿರ್ತೀವಲ್ವ ಅದನ್ನೇ ಹಾಕಿ ಕಲಿಸ್ಬೇಕು. ನೋಡಿರಿ, ಈ ಥರ ಸ್ವಲ್ಪ ಅರಶಿನ ಹಾಕಬೇಕು, ಸ್ವಲ್ಪ ಜಾಸ್ತಿ ಕುಂಕುಮ ಹಾಕ್ಕೊಂಡು ಕೆಂಪು ಅಕ್ಷತೆಯನ್ನು ಮಾಡಿ ಇಟ್ಕೋಬೇಕು. ಈಗ ಚಾತುರ್ಮಾಸದ ರಂಗೋಲಿಯನ್ನು ಹಾಕೋವಾಗ ಮೂವತ್ತ್ಮೂರು ಮಂತ್ರಾಕ್ಷತೆಯನ್ನು ಎಣಿಸ್ಬಿಟ್ಟು ಹಾಕಬೇಕಾಗತ್ತೆ. ಆ ಮೂವತ್ತ್ಮೂರು ಅಕ್ಷತೆ ಹೇಗಿರಬೇಕು ಅಂದರೆ ತುಂಡಾಗಿರಬಾರ್ದು, ಇಡೀ ಅಕ್ಷತೆ ಹಾಗೇ ಇರಬೇಕು. ನಾವು ದೇವರಿಗೆ ಏರ್ಸೋವಾಗೂ ಅಷ್ಟೇ ಸ್ನೇಹಿತರೆ, ಪ್ರತಿನಿತ್ಯ ಅಷ್ಟೇ. ಅದಕ್ಕೆ ನಾವು ಜಾಸ್ತಿ ಈ ಥರ ಕಲಸಿ ಕಲಸಿ ತುಂಬ ಪ್ರೆಷರ್ ಹಾಕಿ ನಾವು ಮಂತ್ರಾಕ್ಷತೆಯನ್ನು ಕಲಿಸ್ಬಾರ್ದು. ಮಂತ್ರಾಕ್ಷತೆ ಮುರಿದಿರಬಾರ್ದು ಅಂತ ಹೇಳ್ತಾರೆ ದೇವರಿಗೆ ಏರ್ಸೋವಾಗಲಿ ಅಥವಾ ರಂಗೋಲಿಗಳಿಗೆ ಹಾಕೋವಾಗಲಿ. ಹಾಗಾಗಿ ಸ್ಮೂತಾಗಿ ನೈಸಾಗಿ ನಾವು ಅಕ್ಷತೆಯನ್ನು ಕಲಿಸ್ಬೇಕು. ನೀವು ಯಾವುದೇ ರಂಗೋಲಿಯನ್ನು ಹಿಡೀರಿ, ಆ ರಂಗೋಲಿಗೆ ಅರಿಶಿನ ಕುಂಕುಮ ಹಾಕಿದ್ಮೇಲೆ ಅಕ್ಷತೆಯನ್ನು ಏರ್ಸೇ ಏರಿಸ್ತೀವಿ. ನೋಡಿರಿ, ಈ ಥರ ಇಡೀ ಇಡಿಯಾಗಿ ಇರಬೇಕು, ಮುರಿದಿರಬಾರ್ದು ಅಂತ ಹೇಳ್ತಾರೆ, ಮುಕ್ಕಾಗಿರಬಾರ್ದು ಅಕ್ಷತೆ. ಹಾಗೆ ಅದನ್ನು ಏರಿಸಿದ್ರೆ ನಮಗೆ ಶ್ರೇಷ್ಠವಾದ ಫಲ ಸಿಗುತ್ತೆ. ಹಾಗಾಗಿ ನಾವು ಅಕ್ಷತೆಯನ್ನು ರೆಡಿ ಮಾಡಿ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡಿರಬೇಕು. ಮತ್ತು ಅರಿಶಿನ ಕುಂಕುಮ ತೊಗೊಂಡು ಬಂದು ಇಟ್ಕೊಂಡಿರಬೇಕು. ಇದೆಲ್ಲ ನಮಗೆ ಮುಖ್ಯವಾದದ್ದು. ಇನ್ನು ಗೆಜ್ಜೆ ವಸ್ತ್ರವನ್ನು ಮಾಡಿ ಇಟ್ಕೊಂಡಿರಬೇಕು. ನಾವು ಮೊದಲನೇ ದಿನ ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು ರಂಗೋಲಿಗಳಿಗೆ. ದಿನನಿತ್ಯ ಏರಿಸ್ಬೇಕು ಅಂತ ಏನಿಲ್ಲ. ಇನ್ನು ಪೂಜೆಗಳು ಮಾಡಿದಾಗ ಅಥವಾ ಗೆಜ್ಜೆ ವಸ್ತ್ರದ ಏನಾದರೂ ದಾನ ಹಿಡಿದಾಗ ಅಥವಾ ಗೆಜ್ಜೆ ವಸ್ತ್ರದ ನಿಯಮ ಏನಾದರೂ ಮಾಡುವಾಗ ಇಷ್ಟು ಗೆಜ್ಜೆ ವಸ್ತ್ರ ಏರಿಸ್ತೀವಿ ಅಂತ ಅಂದ್ಕೊಳ್ಳೋದು, ಯಾವುದಾದ್ರೂ ಒಂದು ಅಂದ್ಕೊಂಡು ಮಾಡ್ತಾರಲ್ವ ಈ ಚಾತುರ್ಮಾಸ್ಯದಲ್ಲಿ, ಅದಕ್ಕೆ ಅನುಕೂಲ ಆಗುತ್ತೆ. ಹೀಗೆ ಅಕ್ಷತೆಯನ್ನೆಲ್ಲ ಕಲಸಿ ನಾನು ಡಬ್ಬಿಗೆ ಇಟ್ಕೊತಾ ಇದ್ದೀನಿ. ಇದೆಲ್ಲ ಮುಖ್ಯವಾಗಿ ನಾವು ಮಾಡುವಂಥ ಕೆಲಸಗಳು ಚಾತುರ್ಮಾಸ್ಯಕ್ಕೆ. ಇದೆಲ್ಲ ನಾವು ಚಾತುರ್ಮಾಸ್ಯ ಬರೋದಕ್ಕಿಂತ ಮುಂಚೆ ಮಾಡ್ಕೊಳ್ಳುವಂಥದ್ದು. ಮತ್ತು ರಂಗೋಲಿಗಳನ್ನು ಹಾಕೋರು ಸ್ಥಳ ಇಲ್ಲ ಅಂತಂದರೆ ಮಣೆಗಳನ್ನು ತಂದು ಇಟ್ಕೊಳ್ರಿ, ಅಥವಾ ಕಪ್ಪುದು ಕಲ್ಲು ಸಿಗುತ್ತಲ್ವ, ಇದೆಲ್ಲ ಟೈಲ್ಸು ಮಾರಲ್ಲಿ ಅಥವಾ ನೀವು ಗ್ಯಾಸ್ ಕಟ್ಟೆ ಅದೆಲ್ಲ ಹಾಕ್ತಾರಲ್ವ, ಅಲ್ಲೆಲ್ಲ ಸಿಗುತ್ತೆ ನೋಡಿರಿ. ಕಪ್ಪುದು ಕಲ್ಲು ಕೇಳಿದ್ರೆ ಕೊಡ್ತಾರೆ ನಿಮಗೆ, ಎಷ್ಟು ಸೈಜ್ ಬೇಕು ಅಂತ ನೋಡಿಕೊಂಡು ಒಂದು ಕಲ್ಲನ್ನು ತಂದು ಇಟ್ಕೊಂಡಿರಿ ಸ್ನೇಹಿತರೆ ಮನೆಯಲ್ಲಿ. ಅದ್ರ ಮೇಲೆ ನೀವು ರಂಗೋಲಿಗಳನ್ನು ಹಾಕೋಬೋದು. ಅದೇನು ಇಲ್ಲೇ ಇಡಬೇಕು ಅಂತ ಇಲ್ಲ, ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಲ್ನಲ್ಲೂ ಸಹ ಒಂದು ಕಡೆ ನೀವು ಇಟ್ಕೊಂಡು ರಂಗೋಲಿಯನ್ನು ಹಾಕ್ಕೊಂಡು ದೀಪವನ್ನು ಹಚ್ಚಿಡ್ಬೋದು. ಕೆಲವೊಬ್ಬರಿಗೆ ದೇವ್ರ ಕಟ್ಟೆ ಮೇಲೆ ಸ್ಥಳ ಇರೋದಿಲ್ಲ, ಅಥವಾ ದೇವ್ರನ್ನ ಮೇಲೆ ಎಲ್ಲೋ ಶೆಲ್ಫಲ್ಲಿ ಇಟ್ಟಿರ್ತಾರೆ. ಈ ಥರ ಇದ್ದಾಗ ನೋಡಿ, ಈ ಥರ ಡಬ್ಬಿಗೆ ಹಾಕಿ ಎತ್ತಿಟ್ಕೊತೀನಿ ನಾನು ಮಂತ್ರಾಕ್ಷತೆ ಕಾಳನ್ನೆಲ್ಲ. ಅಂಥ ಸಮಯದಲ್ಲಿ ನೀವು ಆ ಒಂದು ಕಲ್ಲು ಮೇಲೆ ಹಾಕ್ಕೋಬೋದು. ಮಂತ್ರಾಕ್ಷತೆ ಕಾಳನ್ನು ಕಲಸೋದು ಮತ್ತು ರಂಗೋಲಿಯನ್ನು ಮೇಯ್ನಾಗಿ ನಾವು ಹೇಗೆ ರೆಡಿ ಮಾಡಿ ಇಟ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಟ್ಟೆ. ನೆಕ್ಸ್ಟು ಗೆಜ್ಜೆ ವಸ್ತ್ರ ಮಾಡಿ ಇಟ್ಕೊಳ್ಳೋದು, ಹೂಬತ್ತಿಗಳನ್ನು ಮಾಡಿ ಇಟ್ಕೊಳ್ಳೋದು. ಯಾಕಂದರೆ ದಿನನಿತ್ಯ ನಾವು ಹೂಬತ್ತಿಯನ್ನು ಹಚ್ತೀವಲ್ವ, ತುಪ್ಪದ ಬತ್ತಿ, ಹಾಗಾಗಿ ಜಾಸ್ತಿ ಬೇಕಾಗುತ್ತೆ, ಅದನ್ನು ಮಾಡಿಟ್ಕೊಳ್ಳೋದು. ಮತ್ತು ಗೆಜ್ಜೆ ವಸ್ತ್ರ ಮಾಡಿಟ್ಕೊಳ್ಳೋದು. ಕೆಲವೊಬ್ಬರು ಗೆಜ್ಜೆ ವಸ್ತ್ರ ಏರಿಸ್ತೀವಿ ಅಂತ ಅಂದ್ಕೊತಾರೆ ತುಳಸಿಗೆ ಅಥವಾ ದೇವರಿಗೆ, ಲಕ್ಷ್ಮೀ ದೇವಿಗೆ, ಆ ಥರ ಅಂದ್ಕೊಂಡಾಗ ನೀವು ಚಾತುರ್ಮಾಸ್ಯದಲ್ಲಿ ಈ ಥರ ಒಂದೊಂದು ಗೆಜ್ಜೆ ಲೆಕ್ಕ ಇಟ್ಕೊಂಡು ನೀವು ಮಾಡ್ಕೋಬೋದು. ಅಂದರೆ ಲಕ್ಷ ಗೆಜ್ಜೆ ವಸ್ತ್ರ ಅಂತ ಅಂದ್ಕೊತಾರೆ ಕೆಲವೊಬ್ಬರು, ಏರಿಸ್ತೀವಿ ಅಂತ. ನೀವು ನೋಡಿಕೊಂಡು ಗೆಜ್ಜೆ ವಸ್ತ್ರಗಳನ್ನು ಮಾಡ್ಕೋಬೇಕಾಗತ್ತೆ ಅವಾಗವಾಗ. ಲಕ್ಷ ಗೆಜ್ಜೆ ವಸ್ತ್ರ ಅಂದರೆ ಹೇಗೆ ಅಂದರೆ ಒಂದೊಂದು ಗೆಜ್ಜೆ ಲೆಕ್ಕ ಇಟ್ಕೊಂಡಾದರೂ ನೀವು ಏರಿಸ್ಕೋಬೋದು. ಇಲ್ಲಾಂದರೆ ಈ ಥರ ಹದಿನೆಂಟು ಗೆಜ್ಜೆಯನ್ನು ಮಾಡಿ ಲಕ್ಷ್ಮೀ ದೇವಿಗೆ ಅಥವಾ ತುಳಸಿ ದೇವಿಗೆ ದಿನನಿತ್ಯ ಏರಿಸೋದು. ಹದಿನೆಂಟು ಗೆಜ್ಜೆಗಳಿರೋದು ಈ ಥರ ಮಾಲೆ ಥರ ಮಾಡಿ ಏರಿಸೋದು. ಇದು ಒಂದು ಅಂತ ಲೆಕ್ಕ ಇಟ್ಕೊಂಡು ಆ ಥರ ಲಕ್ಷ ಮಾಡ್ಕೋಬೇಕು. ಅದು ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಕಷ್ಟ ಆಗುತ್ತೆ ಅದು. ನೀವು ಗೆಜ್ಜೆಗಳನ್ನೇ ಲೆಕ್ಕ ಇಟ್ಕೊಳ್ರಿ. ಹದಿನೆಂಟು ಗೆಜ್ಜೆ ಒಂದು ದಿನ ಏರಿಸಿರೋದು, ಅಥವಾ ತುಳಸಿಗೆ ಲಕ್ಷ್ಮೀ ದೇವಿಗೆ ಸೇರಿಸಿ ಹದಿನೆಂಟು ಹದಿನೆಂಟು ಆ ಥರನಾದರೂ ಬರೆದಿಟ್ಕೊಳ್ರಿ. ಒಂದು ಪುಸ್ತಕದಲ್ಲಿ ಬರೆದಿಟ್ಕೋಬೇಕು ನೀವು. ಈ ಥರ ಕೂಡ ಕೆಲವೊಬ್ಬರು ಮಾಡ್ತಾರೆ ಸ್ನೇಹಿತರೆ, ಗೆಜ್ಜೆ ವಸ್ತ್ರ ಸೇವೆ. ದಿನನಿತ್ಯ ತುಳಸಿಗೆ ದೀಪ ಹಚ್ಚೋದು, ಗೆಜ್ಜೆ ವಸ್ತ್ರ ಏರಿಸೋದು, ಈ ಥರ ಮಾಡಿ ಕೊನೆಯದಾಗಿ ಯಾರಿಗಾದರೂ ಕಾಲು ಗೆಜ್ಜೆಯನ್ನು ತಂದು ದಾನವಾಗಿ ಕೊಡ್ತಾರೆ. ಪುಟ್ಟ ಮಕ್ಕಳಿಗೂ ಕೊಡಿಸ್ಬೋದು ಅಥವಾ ದೊಡ್ಡವ್ರಿಗೂ ಸಹ ಮುತ್ತೈದೆಯರಿಗೆ ಕೊಡ್ಬೋದು, ನಿಮ್ಮ ನಿಮ್ಮ ಅನುಕೂಲ. ಹಾಗೆ ತುಂಬ ವ್ರತಗಳಿದ್ದಾವೆ ಚಾತುರ್ಮಾಸ್ಯದಲ್ಲಂತೂ, ಹೇಳ್ತಾ ಹೋದರೆ ಎಷ್ಟಿದಾವೋ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಹೋದ ವರ್ಷವೂ ತುಂಬ ಹೇಳಿದ್ದೀನಿ ದಾನಗಳ ಬಗ್ಗೆ, ವ್ರತಗಳ ಬಗ್ಗೆ. ಮತ್ತು ಈ ವರ್ಷವೂ ಕೆಲವೊಂದು ತಿಳಿಸ್ಕೊಡ್ತೀನಂತೆ. ನಿಮಗೇನಾದರೂ ಎಕ್ಸ್ಟ್ರಾ ಗೊತ್ತಿದ್ದರೆ ನನಗೆ ಹೇಳ್ರಿ, ಅದ್ರ ಬಗ್ಗೆಯೂ ಸಹ ನಾನು ಹೇಳ್ತೀನಂತೆ.
ಇನ್ನು ಬತ್ತಿಗಳು ಮಾಡಿ ದೇವಸ್ಥಾನದಲ್ಲಿ ದೀಪ ಹಚ್ಚೋದಕ್ಕೆ ಕೊಡ್ತಾರೆ, ಅಥವಾ ಈ ಥರ ಗೆಜ್ಜೆ ವಸ್ತ್ರದ ಉಂಡೆ, ದೊಡ್ಡದಾದಂತಹ ಉಂಡೆಯನ್ನು ಮಾಡಿ ದ್ವಾದಶಿ ದ್ವಾದಶಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಕೊಡ್ತಾರೆ ದಾನವಾಗಿ. ಈ ಥರ ಏನಾದರೂ ಮಾಡ್ಕೋಬೋದು. ಚಾತುರ್ಮಾಸ್ಯದಲ್ಲಿ ಇಂಥದ್ದೇ ಅಂಥದ್ದೇ ಅಂತ ಏನೂ ಇಲ್ಲ. ದಿನನಿತ್ಯ ದೀಪ ಹಚ್ಚೋದೂ ದೊಡ್ಡದೊಂದು ಸೇವೆ ಅಂತಲೇ ನಾವು ಭಾವಿಸ್ಬೇಕು ದೇವರಿಗೆ. ಹಾಗಾಗಿ ಇಷ್ಟೆಲ್ಲ ಇದೆ ಸ್ನೇಹಿತರೆ. ತಯಾರಿ ಮಾಡ್ಕೊಳ್ಳೋದ್ರ ಬಗ್ಗೆ ಕೇಳ್ತಾ ಇದ್ವಿ, ಹಾಗಾಗಿ ತಿಳಿಸ್ಕೊಟ್ಟೆ. ಮುಖ್ಯವಾಗಿ ನಾವು ರಂಗೋಲಿ ಪುಡಿ ತಯಾರಿ ಮಾಡ್ಕೊಳ್ಳೋದೇ ಮುಖ್ಯ. ಯಾಕಂದರೆ ನಾವು ಯಾ ದಿನನಿತ್ಯ ರಂಗೋಲಿ ಹಾಕೇ ಹಾಕ್ತೀವಿ ದೇವ್ರ ಮುಂದೆ. ಅದರಲ್ಲೂ ಚಾತುರ್ಮಾಸ್ಯದಲ್ಲಿ ಹಾಕೋದಂತೂ
ತುಂಬ ವಿಶೇಷತೆ ಸ್ನೇಹಿತರೆ. ಹಾಗಾಗಿ ನಾವು ರಂಗೋಲಿ ಪುಡಿಯನ್ನು ಮುಖ್ಯವಾಗಿ ಮಾಡಿಟ್ಕೋಬೇಕು.
ಇದಿಷ್ಟು ಚಾತುರ್ಮಾಸ್ಯದ ತಯಾರಿ ಸ್ನೇಹಿತರೆ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ತುಂಬ ಇದೆ ಹೇಳೋಂಥದ್ದು ಚಾತುರ್ಮಾಸ್ಯದ ಬಗ್ಗೆ, ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಂತೆ. ನಿಮಗೆ ಸಾಧ್ಯವಾದಂತಹ ವ್ರತಗಳನ್ನು ಮಾಡಿರಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.